ನಮಸ್ಕಾರ. ಎಷ್ಟೊಂದು ಮಾತನಾಡ್ತಿ, ಸದಾ ನಾಲಿಗೆಗೆ ಚೂರಿ ಕಟ್ಟಿಕೊಂಡೇ ಇರುತ್ತೀಯಲ್ವಾ? ಎದುರಿನವರ ಮನಸ್ಸಿಗೆ ಗಾಯವಾದರೂ ಆಗಬೇಕು, ಇಲ್ಲ ಹೃದಯವೇ ಕತ್ತರಿಸಿ ಹೋಗಬೇಕು. ಸರಳವಾಗಿ ಮಾತನಾಡೋಕ್ಕೆ ಬರುವುದಿಲ್ಲ ಅಲ್ವಾ ನಿಂಗೆ? ಮಂಜುನಾಥಯ್ಯ ತಮ್ಮ ಹೆಂಡತಿ ಶ್ಯಾಮಲೆಗೆ ಜೋರು ಮಾಡ್ತಾ ಇರುವುದು ಹೊರಗಡೆ ಇದ್ದ ಎಲ್ಲರಿಗೂ ಕೇಳಿಸ್ತಿತ್ತು. ಮೌನವನ್ನೇ ಹೊದ್ದವರಂತೆ ಕುಳಿತಿದ್ದ ಅಲ್ಲಿನವರು ಒಂದಿಷ್ಟು ಮುಖಭಾವವನ್ನಾಗಲಿ ಕುಳಿತ ಭಂಗಿಯನ್ನಾಗಲಿ ಬದಲಾಯಿಸದೆ ಸುಮ್ಮನೆ ಕುಳಿತಿದ್ದಾಗಲೇ ಒಳಗಿಂದ ಕೈ ಮೈ ಜಾಡಿಸುತ್ತಾ ಗಟ್ಟಿಯಾಗಿ ಗೊಣಗುತ್ತಾ ಆ ಮನೆಯ ಹಿರಿಸೊಸೆ ಶ್ಯಾಮಲ ಹೊರಬಂದವರು ಕ್ಷಣಕಾಲ ಎಲ್ಲರತ್ತ ಒಂದು ಬಿರುನೋಟ ಎಸೆದವರೇ ಮತ್ತೆ ಮೆಟ್ಟಿಲುಗಳನ್ನು ಇಳಿದು ತೋಟದತ್ತ ದಾಪುಕಾಲು ಇಡುತ್ತಾ ಸರಿದು ಮರೆಯಾದರು. ನಿಧಾನಕ್ಕೆ ಹೊರಬಂದ ಮಂಜುನಾಥಯ್ಯ ತಲೆ ತಗ್ಗಿಸಿಕೊಂಡೇ ಬಂದು ಅಶ್ವಿನಿಯ ಪಕ್ಕ ಕುಳಿತರು. ಕ್ಷಣ ಬಿಟ್ಟು ಮೆಲ್ಲಗೆ, ಅಶು, ನಿನಗೆ ಇರಬೇಕು ಅನಿಸಿದ್ರೆ ಇಲ್ಲೇ ಇರು. ನಾಲ್ಕು ಜನರೊಟ್ಟಿಗೆ ನೀನೊಬ್ಬಳೇನೋ ಭಾರ ಅನಿಸೋದಿಲ್ಲ. ಇಲ್ವಾ ನನ್ನ ಹೆಂಡತಿ ಹೇಳಿದ ಹಾಗೆ ನಿನ್ನ ಅಮ್ಮ ಹೇಳಿದ ಹಾಗೆ ಕೇಳ್ತೀನಿ ಅಂದರೆ ಅದಕ್ಕೂ ಸೈ. ಆದರೆ ಆಯ್ಕೆ ನಿನ್ನದು, ನಿನ್ನದು ಮಾತ್ರವೇ ಆಗಿರಲಿ ಅಂದ. ನಿನ್ನ ನಿರ್ಧಾರ ಏನೇ ಆಗಲಿ ನಿನ್ನ ಜೊತೆಗೆ ನಾನು ನಿಲ್ಲುತ್ತೇನೆ. ಅನಿವಾರ್ಯತೆಗೆ ಹೆದರಿ ನಿನ್ನೆಲ್ಲ ಕನಸುಗಳನ್ನು ಬಲಿ ಕೊಡಬೇಕಾಗಿಲ್ಲ ನೀನು. ನೀನು ನೆಲೆಗಟ್ಟಿ ಮಾಡಿಕೊಳ್ಳುವವರೆಗೆ ಈ ಕುಟುಂಬದವರೆಲ್ಲರ ಸಹಕಾರ ಸಿಗುವ ಹಾಗೆ ನಾನು ನೋಡಿಕೊಳ್ಳುತ್ತೇನೆ. ಅದು ಈ ಮನೆಯವರ ಕರ್ತವ್ಯ ಕೂಡ ಹೌದು. ಯೋಚಿಸಿ ನಿರ್ಧಾರಕ್ಕೆ ಬಾ. ಅವರ ಮಾತು ಕೇಳಿ ಮೊದಲ ಬಾರಿಗೆ ತನಗೂ ಒಂದು ವ್ಯಕ್ತಿತ್ವ ಇದೆ ಎಂದು ಪರಿಗಣಿಸಿದಂತೆನಿಸಿ ಅವಳಿಗೆ ದುಃಖ ಉಮ್ಮಳಿಸಿ ಬಂತು. ಆಯಿತು ಬಾವಾ, ನನಗೊಂದಿಷ್ಟು ಸಮಯ ಕೊಡಿ. ಬಂದಿರುವ ಅಪ್ಪ ಅಮ್ಮನಿಗೆ ನೀವೇ ಧೈರ್ಯ ಹೇಳಿ ಕಳಿಸಿಬಿಡಿ. ಈ ವಿಚಾರ ಮುಂದಿಟ್ಟುಕೊಂಡು ಅವರು ಭಯ ಬೀಳುವುದು ಬೇಡ. ಅಶ್ವಿನಿ ಅಲ್ಲಿಂದೆದ್ದು ಹೆಬ್ಬಾಗಿಲಿನತ್ತ ಬಿರಬಿರನೆ ಹೆಜ್ಜೆ ಹಾಕಿದಾಗ ಅಲ್ಲಿ ಕುಳಿತಿದ್ದ ಎಲ್ಲರಿಗೂ ಒಂದು ಅಂತೂ ಅರ್ಥ ಆಗಿತ್ತು, ಅಶ್ವಿನಿ ಮುಂಚೆಯೇ ಸಾಕಷ್ಟು ಯೋಚನೆ ಮಾಡಿದಾಳೆ ಅನ್ನೋದು. ಇದೆಲ್ಲ ಶುರುವಾಗಿದ್ದೇ ಈಗ ಒಂದು 5-6 ತಿಂಗಳಿಂದ ಈಚೆಗೆ. ಎಲ್ಲರಿಗೂ ಎಲ್ಲ ಕಾಲಕ್ಕೂ ಅನಿವಾರ್ಯವಾಗಿದ್ದ ವಿಶ್ವನಾಥ ಈ ಮನೆಯ ಕಿರಿಯ ಮಗ. ಒಂದು ದಿನ ಬೆಳಿಗ್ಗೆ ದೇವರ ಪೂಜೆ ಮಾಡ್ತಾ ಇದ್ದ ಹಾಗೆ ಅಲ್ಲೇ ಗೋಡೆಗೆ ಹೊರಗಿಕೊಂಡಿದ್ದ. ಚಿಕ್ಕಪ್ಪ ಹಾರತಿ ಎತ್ತುವುದನ್ನು ಕಾಯುತ್ತಾ ಜಾಗಟೆ ಬಾರಿಸಲು ಕಾಯುತ್ತಿದ್ದ ಮಧು ಗಟ್ಟಿಯಾಗಿ ಕೂಗಿಕೊಂಡಿದ್ದ. ಅಯ್ಯೋ, ವಿಶು ಚಿಕ್ಕಪ್ಪಂಗೆ ಎಂಥದೋ ಆಯ್ತು ಮಂಜಣ್ಣ, ಅಮ್ಮ ಬೇಗ ಬನ್ನಿ. ಮಂಗಳಾರತಿ ಹೊತ್ತಿಗೆ ಪಡಸಾಲೆಗೆ ಬರಲು ಅನುವಾಗುತ್ತಿದ್ದ ಶ್ಯಾಮಲ ಹೊರಗೆ ಅಂಗಳದಲ್ಲಿ ತೋಟದ ಕೆಲಸಕ್ಕೆಂದು ಬಂದ ಸುಬ್ಬನೊಂದಿಗೆ ಮಾತನಾಡುತ್ತಿದ್ದ ಮಂಜನಾಥಯ್ಯ ಒಂದೇ ಉಸಿರಿಗೆ ದೇವರ ಕೋಣೆಗೆ ಓಡಿ ಬಂದಿದ್ದರು. ಅಷ್ಟರಲ್ಲಾಗಲೇ ರಜೆಗೆ ಬಂದಿದ್ದ ಎರಡನೆಯವ ರಘು ಬಂದು ವಿಶುವನ್ನು ಎಚ್ಚರಿಸುವ ಪ್ರಯತ್ನದಲ್ಲಿದ್ದ. ಅಶ್ವಿನಿ ಹಟ್ಟಿಯಲ್ಲಿ ದನಗಳಿಗೆ ಹುಲ್ಲು ಹಾಕಲು ಹಟ್ಟದಿಂದ ಹುಲ್ಲು ಎಳೆಯುತ್ತಿದ್ದವಳಿಗೆ ಮಧು ಕೂಗಿಕೊಂಡಿದ್ದು ಸರಿಯಾಗಿ ಕೇಳಿಸಿರಲಿಲ್ಲ. ಆದರೂ ಏನೋ ಗಲಾಟೆ ಆಗುತ್ತಿದೆ ಅನಿಸಿ ಸೀರೆ ಕೊಡುವತ್ತ ಮೇಲ್ಚಾವಡಿಗೆ ಬರುವಷ್ಟರಲ್ಲಿ ಉಳಿದವರೆಲ್ಲ ಸೇರಿ ವಿಶುವನ್ನು ಅಲ್ಲಿಗೆ ತಂದು ಮಲಗಿಸಿ ಸುತ್ತು ಸೇರಿ ನಿಂತಿದ್ದರು.
ಅಲ್ಲ, ಸ್ವಲ್ಪ ಎಲ್ಲರೂ ದೂರ ಹೋಗಿ ನೋಡುವ, ಚೂರು ಗಾಳಿ ಆಡಲಿ. ಅಣ್ಣ, ಡಾಕ್ಟರ್ಗೆ ಫೋನ್ ಮಾಡ್ತೀಯಾ? ಅದಕ್ಕಿಂತ ನಾವೇ ಆಸ್ಪತ್ರೆಗೆ ಕರೆದೊಯ್ದರೆ ಒಳ್ಳೆಯದಾ ಅಂತ. ಹೌದು, ನಾವು ಹೋಗುವುದೇ ಸರಿ, ಅಷ್ಟು ಸಮಯ ಉಳಿಯುತ್ತದೆ. ರಘು, ನೀನು ಕಾರು ತೆಗಿ, ನಾನು ಅಂಗಿ ಹಾಕಿಕೊಂಡು ಬರ್ತೀನಿ. ರೂಮಿನತ್ತ ನಡೆದರು ಶಶಿಧರ. ಅವರು ಆ ಮನೆ ಮಗಳು ಗಾರ್ಗಿಯ ಗಂಡ. ರಜೆಗೆ ತವರಿಗೆ ಬಂದಿದ್ದ ಹೆಂಡತಿ ಮಕ್ಕಳನ್ನು ವಾಪಸ್ಸು ಬಾಂಬೆಗೆ ಕರೆದೊಯ್ಯಲು ಬಂದಿದ್ದರು. ಒಳಬಂದ ಅಶ್ವಿನಿಗೆ ಒಂದರೆಗಳಿಗೆ ಅಲ್ಲಿಯ ವಿದ್ಯಮಾನ ಏನೂ ಅರ್ಥವಾಗಲಿಲ್ಲ. ಆದರೆ ಮಲಗಿದ್ದು ವಿಶು ಎಂದು ಗೊತ್ತಾದಾಗ ಕಿರುಚಿಕೊಂಡೇ ಓಡಿ ಬಂದಳು. ಎಂತಾಯ್ತು, ಯಾಕೆ ವಿಶು ಹೀಗೆ ಮಲಗಿದ್ದಾರೆ? ನಾನು ಆಸ್ಪತ್ರೆಗೆ ಬರ್ತೇನೆ. ಅಳುತ್ತಲೇ ಹೊರಟು ನಿಂತಳು. ಅಷ್ಟರಲ್ಲಿ ಅಂಗಿ ತೊಟ್ಟು ಬಂದ ಶಶಿಧರ, ಬೇಡ ಬೇಡ, ಗಾಬರಿ ಆಗೋದು ಬೇಡ, ನಾವು ಹೋಗಿ ಬರ್ತೇವೆ, ಯಾವುದಕ್ಕೂ ಫೋನ್ ಮಾಡ್ತೇನೆ, ಅಗತ್ಯ ಬಿದ್ದರೆ ಹೊರಟು ಬಾ. ವಿಶುವನ್ನು ಮಗುವಿನಂತೆ ಎತ್ತಿಕೊಂಡು ಒಯ್ದು ಕಾರಿನ ಹಿಂಬದಿಯಲ್ಲಿ ಅವನ ತಲೆ ತೊಡೆಯ ಮೇಲೆ ಬರುವಂತೆ ಮಲಗಿಸಿ ಕುಳಿತುಕೊಂಡರು. ಹೇ ರಘು, ಜೋಪಾನವಾಗಿ ಕಾರ್ ಓಡಿಸೋ, ಗಡಿಬಿಡಿಯಲ್ಲಿ ಕಾರ್ ಗದ್ದೆಗಿಳಿಸಬೇಡ, ಇನ್ನು ಹೊಸ ಸಮಸ್ಯೆ ಮಾಡಬೇಡ. ಅವನ ಬುದ್ಧಿ ಗೊತ್ತಿದ್ದ ಹಿರಿಯ ಅಣ್ಣ ಎಚ್ಚರಿಸಿದರು. ಮಂಕಾಗಿ ಆತಂಕದಿಂದ ನೋಡುತ್ತಿದ್ದ ಅಶ್ವಿನಿ ಅಲ್ಲೇ ಜಗಲಿಯ ಮೆಟ್ಟಿಲುಗಳಲ್ಲಿ ಕುಳಿತು ಅಳತೊಡಗಿದಳು. ಹೇ ಅಶು, ಹೆದರ್ಕೊಂಡ್ಯಾ? ಒಳಗೆ ನಡಿ, ಎಂತ ಆಗುವುದಿಲ್ಲ. ಮೊನ್ನೆಯಿಂದ ನಾಡಿದ್ದು ನಡೆಯಲಿರುವ ಹೋಮದ ತಯಾರಿಯಲ್ಲಿ ವಿಶುನೇ ಓಡಾಡ್ತಾ ಇದ್ನಲ್ಲ, ಸುಸ್ತಾಗಿರ್ಬೇಕು. ಏಳು ಏಳು, ಎದ್ದು ತಿಂಡಿ ತಿಂದು ತಯಾರಾಗಿರು. ಅಗತ್ಯ ಅಂತಾದರೆ ಆಸ್ಪತ್ರೆಗೆ ಹೋಗಬೇಕಾದೀತು. ವಿನು ಚಿಕ್ಕಿಯನ್ನು ಒಳಗೆ ಕರೆದುಕೊಂಡು ಹೋಗು. ತಮ್ಮನ ಮಗಳತ್ತ ತಿರುಗಿ ಹೇಳಿದವರು, ನಾನು ಸ್ನಾನ ಮಾಡಿ ಪೂಜೆ ಮುಗಿಸ್ತೇನೆ ಎನ್ನುತ್ತಾ ಒಳಗೋದರು ಮಂಜಣ್ಣ. ನಿರಾಳವಾಗಿರುವಂತೆ ತೋರಿಸುತ್ತಿದ್ದರೂ ಎಲ್ಲರಿಗಿಂತ ಅವರೇ ಗಾಬರಿಗೊಂಡಿದ್ದು ಸ್ಪಷ್ಟವಾಗಿತ್ತು. ಮನೆಯ ಹಿರಿಯರು ನಡೆಸಿಕೊಂಡು ಬಂದ ಚಂಡಿಕಾ ಹೋಮವನ್ನು ಪ್ರತಿ ವರ್ಷವೂ ತಪ್ಪದೆ ಮಾಡಿಕೊಂಡು ಬರುತ್ತಿದ್ದರು ಮಂಜುನಾಥಯ್ಯ. ಬೇಸಿಗೆ ರಜೆಯಲ್ಲಿ ಅವರ ತಂದೆಯವರ ತಿಥಿಯು ಬರುವುದರಿಂದ ಆ ದಿನಕ್ಕೆ ಹೊಂದುವಂತೆ ಹಿಂದು ಮುಂದಿನ ದಿನಗಳಿಗೆ ಸರಿಹೊಂದುವ ದಿನಾಂಕಕ್ಕೆ ಹೋಮವೆಂಬುದು ನಿಗದಿ ಮಾಡುವುದು ಅನೇಕ ವರ್ಷಗಳಿಂದ ನಡೆದುಕೊಂಡು ಬಂದಿತ್ತು. ಬರುವ ಮಕ್ಕಳು ಮೊಮ್ಮಕ್ಕಳಿಗೆ ರಜೆ ಇರುವುದರಿಂದ ಬಂದು ಹೋಗಲು ಅನುಕೂಲವಾಗುತ್ತದೆ, ಬಂದವರು ಒಂದೆರಡು ದಿನ ಹೆಚ್ಚಿಗೆ ನಿಲ್ಲಲು ಅನುಕೂಲವಾಗುತ್ತದೆ ಎನ್ನುವುದು ಅವರ ಹಿಂದಿನ ಉದ್ದೇಶ. ಮನೆಯ ಹಿಂದು ಮುಂದಿನ ಅಂಗಳಗಳ ನೆಲ ಚೊಕ್ಕ ಮಾಡಿ ಚಪ್ಪರ ಹಾಕಿ ಆಗಿದೆ. ತೆಂಗಿನ ಮಡಲಿನ ಸಣ್ಣ ಸಂದುಗಳಿಂದ ಎಲೆ ಬಿಸಿಲು ಬೆಳಕಿನ ಕೋಲೂರಿ ಅಂಗಳದ ತುಂಬೆಲ್ಲ ವಿಶೇಷ ಮೆರುಗು ತುಂಬುತ್ತಿದೆ. ಇಂಥ ಕೆಲಸಗಳಲ್ಲಿ ವಿಶ್ವನಾಥನಿಗೆ ಅಗಾಧ ಆಸಕ್ತಿ. ಅಲಂಕಾರಕ್ಕಾಗಿ ಬಾಳೆದಿಂಡುಗಳನ್ನು ಮಾವಿನ ಎಲೆಗಳನ್ನು ರಾಶಿ ಹಾಕಿಬಿಟ್ಟಿದ್ದಾನೆ.
ನಿತ್ಯ ಪೂಜೆ ಮುಗಿಸಿ ಆ ಕೆಲಸದಲ್ಲಿ ತೊಡಗಿಕೊಳ್ಳುವವನಿದ್ದ. ಆದರೆ ಈಗ ನೋಡಿದರೆ ಎಲ್ಲ ಯೋಜನೆಗಳು ದಿಕ್ಕು ತಪ್ಪುವಂತೆ ಕಾಣುತ್ತಿವೆ. ಎಲ್ಲ ಸಂಭ್ರಮ ನುಂಗಿಕೊಂಡಂತೆ ಮುಂದಿನ ಒಂದು ಗಂಟೆಯಲ್ಲಿ ಆಸ್ಪತ್ರೆಗೆ ಹೋದವರು ವಿಶ್ವನಾಥನ ಮೃತದೇಹದೊಂದಿಗೆ ವಾಪಸ್ಸು ಬಂದಿದ್ದರು. ಕಟ್ಟಿದ ಚಪ್ಪರ ಅವನ ಅಪರ ಕ್ರಿಯೆಗಳಿಗೆ ಉಪಯೋಗಿಸುವಂತಾಗಿತ್ತು. ಅಲ್ಲಿಂದ ಈಚೆಗೆ ಅಶ್ವಿನಿ ಮುಖ್ಯಳು ಅಮುಖ್ಯಳು ಏಕಕಾಲಕ್ಕೆ ಆಗಿಬಿಟ್ಟಿದ್ದಳು ಎಂದು ಆ ಮನೆಯಲ್ಲಿ ಅವಳ ಅಸ್ತಿತ್ವವನ್ನು ಒಪ್ಪಿಕೊಳ್ಳದಿದ್ದ ಅವಳ ಹಿರಿಯ ವಾರಗಿತ್ತಿ ಮಂಜುನಾಥನವರ ಹೆಂಡತಿಗೆ ಈಗ ಅಶ್ವಿನಿ ಪಾಪದವಳು ಜಾಣೆಯೂ ಆಗಿಬಿಟ್ಟಿದ್ದಳು. ಅವರ ಯೋಚನೆಯ ದಿಕ್ಕಿನ ಆ ಅರ್ಥ ಎಲ್ಲರಿಗೂ ಅರ್ಥವಾಗುತ್ತಿತ್ತು. ಶ್ಯಾಮಲೆಯ ಏಕೈಕ ಸಹೋದರ ಶ್ಯಾಮನಿಗೆ ಎಲ್ಲಿಯೂ ಹೆಣ್ಣು ಸಿಗದೆ ಇನ್ನೇನು ಮದುವೆಯ ಆಸೆಯೇ ಕೈಬಿಟ್ಟು ಕುಳಿತಾಗಿತ್ತು. ಈಗ ಗಂಡನನ್ನು ಕಳೆದುಕೊಂಡ ಮಕ್ಕಳು ಇಲ್ಲದ ಅಶ್ವಿನಿ ಶ್ಯಾಮಲ ಮತ್ತವರ ತಮ್ಮನಲ್ಲಿ ಹೊಸ ಕನಸಿಗೆ ಕಾರಣವಾಗಿದ್ದಳು. ಅಯ್ಯೋ ಅಶ್ವಿನಿ, ನಿನ್ನ ನೋಡ್ತಿದ್ರೆ ಕರುಳು ಕಿವುಚಿದ ಹಾಗೆ ಆಗುತ್ತೆ ಕಣೆ. ಇಷ್ಟು ಸಣ್ಣ ವಯಸ್ಸಿನಲ್ಲಿ ಹೀಗಾಯ್ತಲ್ಲ ಮಾರೈತಿ. ಯಾರಾದರೂ ಯೋಗ್ಯ ವರ ಸಿಕ್ಕರೆ ಮತ್ತೆ ಮದುವೆ ಮಾಡ್ತೇವೆ ನಾವು. ನೀನು ಸುಮ್ಮನೆ ಒಪ್ಪಿಕೊಳ್ಬೇಕು ನೋಡು. ಎರಡನೇ ಮದುವೆ ಆಗಿ ಬದುಕು ಕೊಡಲು ತಯಾರಿರುವ ಒಳ್ಳೆಯ ಹುಡುಗರು ಈಗಲಿದ್ದಾರೆ ಕಣೆ, ಅಂಥವರನ್ನೇ ನೋಡೋಣ. ಸಮಯ ಸಿಕ್ಕಾಗಲೆಲ್ಲ ಅಶ್ವಿನಿಯ ಮನಸ್ಸಿಗೆ ಮದುವೆಯ ವಿಷಯ ಮುಟ್ಟಿಸುತ್ತಲೇ ಇರುತ್ತಿದ್ರು. ಅಶ್ವಿನಿ ಒಂದೂ ಮಾತನಾಡದೆ ಸುಮ್ಮನೆ ಮೌನಕ್ಕೆ ಶರಣಾಗುತ್ತಿದ್ದಳು. ಆಕೆಗೆ ಮತ್ತೊಮ್ಮೆ ಮದುವೆಯ ಸುಳಿಯಲ್ಲಿ ಸಿಕ್ಕಿ ಬೀಳುವುದು ಸುತರಾಮ್ ಇಷ್ಟವಿಲ್ಲ. ಆದರೆ ಬೇರೆ ದಾರಿ ಏನು ಅನ್ನುವುದು ಗೊತ್ತಾಗದೆ ಚಡಪಡಿಸ್ತಿದ್ಲು. ಅವಳಿಗೆ ಮದುವೆ ಮುಂಚೆ ಎದುರಿಸಿದ ಸನ್ನಿವೇಶವೇ ಕಣ್ಣ ಮುಂದೆ ಬರ್ತಿತ್ತು. ವಿಶುವನ್ನು ಮದುವೆಯಾಗುವಾಗ ಆಕೆಯ ಅಭಿಪ್ರಾಯ ಯಾರಿಗೂ ಹೆಚ್ಚು ಮುಖ್ಯ ಅನಿಸಿರಲಿಲ್ಲ. ಅಣ್ಣನ ಹಂಗಿನಲ್ಲಿ ಬದುಕುತ್ತಿದ್ದ ಅಪ್ಪನಿಗೆ ಮಗಳ ಮದುವೆ ಮಾಡಿಬಿಟ್ಟರೆ ಸಾಕಾಗಿತ್ತು. ಅಮ್ಮನಿಗೆ ಹೊಟ್ಟೆ ಬಟ್ಟೆಗೆ ಕೊರತೆ ಇಲ್ಲದ ಮನೆ ಆದರೆ ಮದುವೆ ಮಾಡಿಕೊಡಲು ಅಭ್ಯಂತರವಿಲ್ಲ. ಅಣ್ಣನಿಗೆ ಅವನ ಹೆಂಡತಿಯ ಯೋಜನೆಯಿಂದ ಪಾರಾಗಬೇಕಿತ್ತು. ಎಷ್ಟೇ ಸ್ವಾರ್ಥಿಯಾದರೂ ತಂಗಿಯನ್ನು ಹೆಂಡತಿಯ ಪೋಲಿ ತಮ್ಮನಿಗೆ ಕೊಡಲು ಅವನಿಗೆ ಇಷ್ಟವಿರಲಿಲ್ಲ. ಇನ್ನು ಅತ್ತಿಗೆಗೂ ಅವರ ನೆಟ್ಟಗೆ ಶಾಲೆಗೆ ಹೋಗದ ತಮ್ಮನಿಗೆ ಹೆಣ್ಣು ಬೇಕಾಗಿತ್ತು. ಅತ್ತೆ ಮಾವ ಗಂಡನ ಬಳಿ ನಿತ್ಯ ಒಂದೇ ವ್ರತ. ಓದದಿದ್ದರೇನಾಯಿತು, ಸಾಕಷ್ಟು ಆಸ್ತಿ ಇದೆ, ಜೀವನಕ್ಕೇನು ಕೊರತೆ ಆಗುವುದಿಲ್ಲ, ತಮ್ಮನಿಗೆ ಮದುವೆ ಮಾಡಿಕೊಡಿ, ಸದಾ ಅದೇ ಮಾತು. ಮನೆಯಲ್ಲಿ ಎಲ್ಲರಿಗೂ ಉಸಿರು ಕಟ್ಟಿಸುವ ವಾತಾವರಣ. ಆ ಹೊತ್ತಿನಲ್ಲಿ ಪಕ್ಕದೂರಿನ ಹೈತಾಳರು ಮಗನಿಗೆ ಹುಡುಗಿ ಕೇಳಿಕೊಂಡು ಬಂದದ್ದು. ಹುಡುಗನಿಗೆ ಹೇಳಿಕೊಳ್ಳುವಂಥ ಒಂದು ಕೆಲಸವಿಲ್ಲ, ಆದರೆ ಸಂಪಾದನೆಗೆ ಏನೂ ಮೋಸವಿಲ್ಲ. ಅಡುಗೆಗೆ ಸಹಾಯಕನಾಗಿಯೋ, ಊಟ ಬಡಿಸುವುದಕ್ಕೋ, ಕಾರ್ಯಕ್ರಮಗಳಿದ್ದ ಊರಿನ ಮನೆಗಳಿಗೆ ಸಣ್ಣ ಪುಟ್ಟ ಸಹಾಯಕ್ಕೆ ಹೋಗಿಯೋ ಒಂದಿಷ್ಟು ಸಂಪಾದನೆ ಮಾಡುತ್ತಿದ್ದ ಹೈತಾಳರ ಕಿರಿಯ ಮಗ. ವಿದ್ಯಾವಂತ, ನೋಡಲು ಸಾಕಷ್ಟು ಚೆನ್ನಾಗೇ ಇದ್ದಾನೆ. ಸಾಧಾರಣ ಜೀವನಕ್ಕೆ ಏನು ತೊಂದರೆ ಇಲ್ಲ ಕಾರಂತರೆ. ಹಾಗೆ ನಾವೇನು ಬಿಟ್ಟು ಹಾಕುವುದಿಲ್ಲ ಮಾರಾಯರೇ. ಸೊಸೆ ಮಗಳಾಗಿಯೇ ಬರ್ತಾಳೆ ನಮ್ಮನೆಗೆ. ನೀವೇನು ಯೋಚನೆ ಮಾಡಬೇಡಿ. ಹಾಗೆ ನೋಡಿದರೆ ಎರಡೆರಡು ಪದವಿ ಅವನ ಕೈಯಲ್ಲಿ ಉಂಟಲ್ವೋ. ಎಲ್ಲಾದರೂ ಒಳ್ಳೆಯ ಕೆಲಸ ಸಿಕ್ಕರೆ ಬೇರೆ ಕಡೆ ಬಿಡಾರ ಮಾಡಿಕೊಡ್ತಾನೆ.
ನೀವು ಒಮ್ಮೆ ಮಗಳನ್ನು ಒಪ್ಪಿಸಿ, ಜಾತಕ ಕೊಡಿ, ಒಳ್ಳೆಯದಾಗುತ್ತೆ. ಹಾಗಾಗಿ ಮತ್ತೆ ಕೇಳ್ತಾ ಇದ್ದೇನೆ. ಅಷ್ಟು ದೊಡ್ಡ ಪುರೋಹಿತರು ಮತ್ತೆ ಮತ್ತೆ ಅಶ್ವಿನಿಯ ಅಪ್ಪನನ್ನು ಕೇಳಿಕೊಂಡಿದ್ದು ಮಾತ್ರವಲ್ಲ, ಎಲ್ಲರನ್ನು ಹೂ ಅನಿಸಿ ವಿಶ್ವನಾಥ ಮತ್ತು ಅಶ್ವಿನಿಯ ಮದುವೆ ಮಾಡಿಸಿಯೇ ಬಿಟ್ಟಿದ್ದರು. ಹಾಗೆ ನೋಡಿದರೆ ಅವಳ ಅಪ್ಪನಿಗೆ ಅಷ್ಟು ದೊಡ್ಡ ಪುರೋಹಿತರ ಮನೆಗೆ ಮಗಳನ್ನು ಮದುವೆ ಮಾಡಿಕೊಟ್ಟಿದ್ದು ಖುಷಿಯೇ ಆಗಿತ್ತು. ಆದರೆ ಮದುವೆಯ ಸಂಭ್ರಮ ಕಡಿಮೆ ಆಗ್ತಾ ಬಂದ ಹಾಗೆ ಅಶ್ವಿನಿಗೆ ತನ್ನ ಸ್ಥಾನ ಅರ್ಥವಾಗತೊಡಗಿತು. ಆ ಮನೆಯವರಿಗೆ ಬಿಟ್ಟಿ ಕೆಲಸಕ್ಕೆ ಒಂದು ಜನ ಸಿಕ್ಕಂತಾಗಿತ್ತು. ಸಂಪಾದನೆ ಇಲ್ಲದ ಗಂಡನಿಗೆ ಸಿಗದ ಮರ್ಯಾದೆ ಹೆಂಡತಿಗೆ ಸಿಗಲು ಸಾಧ್ಯವೂ ಇರಲಿಲ್ಲ. ಅದಾಗಲೇ ಐತಾಳರ ಹಿರಿಯ ಸೊಸೆ ಶ್ಯಾಮಲ ಮನೆಯ ಯಜಮಾನಿಕೆಯನ್ನು ಕೈಗೆ ತೆಗೆದುಕೊಂಡಾಗಿತ್ತು. ಕಾಯಿಲೆಯಿಂದ ಮಲಗಿಯೇ ಇರುತ್ತಿದ್ದ ಅತ್ತೆಯ ಚಾಕರಿಗೆ ಒಬ್ಬಳು ಬಂದದು ಸಹಜವಾಗಿಯೇ ಶ್ಯಾಮಲಳಿಗೆ ನೆಮ್ಮದಿ ಅನಿಸಿತ್ತು. ಅಲ್ಲದೆ ಸಾಕಷ್ಟು ಚಿನ್ನ ಬಟ್ಟೆ ಹೊಂದಿದ್ದ ಆಕೆಗೆ ಅಲಂಕರಿಸಿಕೊಂಡು ಸಮಾರಂಭಗಳಿಗೆ ಹೋಗುವುದು ಇಷ್ಟು ದಿನ ಕಷ್ಟವಾಗ್ತಿತ್ತು. ಕಾಯಿಲೆಯ ಅತ್ತೆಯ ಸೇವೆ ಜೊತೆಗೆ ಅಡುಗೆ ಮನೆ ಜವಾಬ್ದಾರಿ ಆಕೆಯ ತಿರುಗುವ ಚಾಳಿಗೆ ತೊಡಕಾಗಿತ್ತು. ಈಗ ಅಶ್ವಿನಿ ಆಗಮನದಿಂದ ಆಕೆಗೆ ನಿರಾಳ. ಯಾವುದೇ ವಿಶೇಷದ ಹೇಳಿಕೆ ಬಂದರೂ ಒಂದೇ ಉದ್ಗಾರ, ಹೋಗದಿದ್ರೆ ಹೇಗೆ, ನಾಳೆ ನಮ್ಮನೆ ಬಾಗಿಲಿಗೆ ಯಾರಾದರೂ ಬರಬೇಕಲ್ಲ, ನಾನಾದರೂ ಹೋಗಿ. ಬಣ್ಣ ಬಣ್ಣವಾಗಿ ತಯಾರಾಗಿ ಹೊರಡುತ್ತಿದ್ದ ಆಕೆಗೆ ಆಕೆಯೊಂದಿಗೆ ಸಾಧಾರಣ ದರ್ಜೆಯ ಉಡುಗೆ ತೊಡುಗೆ ತೊಟ್ಟ ಸಾಮಾನ್ಯ ಅಲಂಕಾರದ ಅಶ್ವಿನಿಯನ್ನು ಕರೆದೊಯ್ಯುವುದು ಇಷ್ಟವಾಗ್ತಿರ್ಲಿಲ್ಲ. ಅಶ್ವಿನಿಗೂ ಆಕೆಯ ಮುಂದೆ ಬೇರೆಯವರು ಏನನ್ನಾದರೂ ಕೇಳುವುದು ಹೇಳುವುದು ಬೇಡವಾಗಿತ್ತು. ಹಾಗಾಗಿ ಅಶ್ವಿನಿ ಮನೆಗೆ ಆತುಕೊಂಡಳು. ಅಲ್ಲದೆ ಮದುವೆಯಾಗಿ ಬಂದ ಕೆಲವೇ ದಿನಗಳಲ್ಲಿ ಮನೆಯ ಎಲ್ಲ ಕೆಲಸಗಳು ಅಶ್ವಿನಿಯ ಪಾಲಿಗೆ ವರ್ಗಾವಣೆಯಾಗಿ ಬಿಟ್ಟಿದ್ದವು. ಹುಟ್ಟಿದ ಊರು ಬಿಟ್ಟ ಮೇಲೆ ಬಿಡಲು ಜೀವನದಲ್ಲಿ ಮತ್ತೇನೂ ಇಲ್ಲ ಎಂದು ಬಲವಾಗಿ ನಂಬಿದ್ದ ವಿಶ್ವ ಎಲ್ಲರ ದೃಷ್ಟಿಯಲ್ಲಿ ಒಳ್ಳೆಯ ಕೆಲಸಕ್ಕೆ ಪ್ರಯತ್ನ ಪಡೆದ ಸೋಂಬೇರಿಯಾಗಿದ್ದ. ಐತಾಳರ ಸಂಪಾದನೆಯಿಂದಾಗಿ ಅವನಿಗೊಂದು ಹೆಣ್ಣು ಸಿಕ್ಕಿ ಮದುವೆ ಅಂತಾಯಿತು. ಇಲ್ಲದಿದ್ದರೆ ಅದು ಕಷ್ಟವಿತ್ತು ಎಂಬುದು ಬಂಧುಗಳ ಅಭಿಪ್ರಾಯ. ಐತಾಳರು ಹಣವಂತರೇನೋ ಹೌದು, ಪರವೂರಲ್ಲಿ ದೊಡ್ಡ ದೊಡ್ಡ ವ್ಯವಹಾರ ಉಳ್ಳವರ ಕುಲಪುರೋಹಿತಿಕೆ ಅವರಿಗಿತ್ತಿದ್ದರಿಂದ ಪ್ರತಿ ವರ್ಷ ಬ್ಯಾಂಗ್ಳೂರ್, ಬೊಂಬಾಯಿ ಅಂತ ತಿರುಗಾಟ ಮಾಡಿ ಸಾಕಷ್ಟು ಸಂಪಾದನೆಗೆ ದಾರಿ ಮಾಡಿಕೊಳ್ಳುತ್ತಿದ್ದರು. ಹಾಗೆಂದು ತೋಟ ಜಮೀನು ಅಂತ ಹೆಚ್ಚಿನ ಸ್ಥಿರಾಸ್ತಿ ಇಲ್ಲ. ಹತ್ತಿರದಲ್ಲಿ ಯಾರಾದರೂ ಕೊಡುವವರಿದ್ದರೆ ಒಂದಿಷ್ಟು ಕೊಳ್ಳುವ ಯೋಚನೆಯಲ್ಲಿದ್ದರು. ಹೇಗೋ ವಿಶ್ವ ಊರು ಬಿಡುವ ಯೋಚನೆಯಲ್ಲಿಯೇ ಇರದ ಕಾರಣ ಅವನಿಗೊಂದು ಜೀವನೋಪಾಯ ಮಾಡಿಕೊಡಬೇಕು ಎಂಬುದು ಅವರ ಮನಸ್ಸಲ್ಲಿತ್ತು. ಈಗ ಇರುವ ಮನೆ ಸುತ್ತಲಿನ ಮನೆ ಬಳಿಯ ಜಾಗ ಹಿರಿಯರಿಂದ ಬಂದದ್ದು. ಅಲ್ಲದೆ ಮನೆಯಲ್ಲಿ ತಮ್ಮ ವೃತ್ತಿಯನ್ನು ಮುಂದುವರಿಸುವ ಹಿರಿಯ ಮಗ ಅವರೊಂದಿಗೆ ಮನೆಯಲ್ಲಿಯೇ ಇದ್ದಾನೆ. ನಾಳೆ ದಿನ ಪಾಲುಪಟ್ಟಿ ಅಂತೆಲ್ಲ ಹೊರಟರೆ ಸುಮ್ಮನೆ ಅಣ್ಣ ತಮ್ಮಂದಿರ ನಡುವೆ ಮನಸ್ತಾಪ. ತಮ್ಮ ಕೈ ನಡೆಯುವಾಗಲೇ ವಿಶ್ವನಿಗೆ ಒಂದು ದಾರಿ ಮಾಡಿ ಕೊಟ್ಟು ಬಿಡಬೇಕು ಎಂದುಕೊಂಡಿದ್ರು.
ಅಂದುಕೊಂಡದ್ದೆಲ್ಲ ಆದರೆ ಈ ದೇವರನ್ನು ಕೇಳುವವರು ಯಾರೂ ಇರುವುದಿಲ್ಲ. ವಿಶ್ವನಿಗೆ ಮದುವೆಯಾದ ಎರಡನೇ ವರ್ಷವೇ ಹಿರಿಯ ಹೈತಾಳರು ಮಳೆಗಾಲದಲ್ಲಿ ತುಂಬಿ ಹರಿಯುತ್ತಿದ್ದ ತೋಡಿಗೆ ಕತ್ತಲಿನಲ್ಲಿ ಸಂಕ ದಾಟುವಾಗ ಗೊತ್ತಾಗದೆ ಆಯತಪ್ಪಿ ಬಿದ್ದು ತೀರಿಕೊಂಡಿದ್ದರು. ಕಾಯಿಲೆಯ ಅವರ ಹೆಂಡತಿ ಒಂದೆರಡು ವರ್ಷಗಳಲ್ಲಿ ಕಾಯಿಲೆ ತೀವ್ರಗೊಂಡು ತೀರಿಕೊಂಡಿದ್ದರು. ಅವರಿಬ್ಬರ ಸಾವು ಉಳಿದವರ ಮೇಲೆ ಹೆಚ್ಚೇನೂ ಪರಿಣಾಮ ಬೀರದೆ ಹೋದರೂ ವಿಶ್ವ ಮತ್ತು ಅಶ್ವಿನಿಯ ಬದುಕನ್ನು ಇಕ್ಕಟ್ಟಿಗೆ ತಂದು ಬಿಟ್ಟಿತ್ತು. ಅಲ್ಲಿಯವರೆಗೆ ಮನೆಯಿಂದ ದೂರ ಆಗುವ ಯೋಚನೆಯೇ ಮಾಡದ ವಿಶ್ವನಿಗೆ ಅಣ್ಣನ ಸಂಪಾದನೆಯಲ್ಲಿ ಬದುಕುವುದು ಸರಿಯಲ್ಲ ಎನ್ನುವುದು ಈಗ ಮನಸ್ಸಿಗೆ ಬರತೊಡಗಿತು. ಯಾವುದಾದರೂ ಉದ್ಯೋಗಕ್ಕೆ ಅರ್ಜಿ ಹಾಕಲು ಸಾಧ್ಯವಿಲ್ಲದಂತೆ ವಯಸ್ಸು ದಾಟಿತ್ತು. ಸ್ವಂತ ಉದ್ಯೋಗ ಮಾಡೋಣವೆಂದರೆ ಹಣಕಾಸಿಗೆ ಮೇಲೆ ಕೆಳಗೆ ನೋಡುವಂತಾಗಿತ್ತು. ಅಪ್ಪನ ಹೆಸರಿನಲ್ಲಿ ಇರುವ ದುಡ್ಡನ್ನು ಕೇಳಲು ಅವನಿಗೆ ಸ್ವರ ಹೊರಡುತ್ತಿರಲಿಲ್ಲ. ನಿನಗೇನು ಈಗ ಕಡಿಮೆಯಾಗಿರುವುದು ಅಂತ ಅಣ್ಣ ಕೇಳಿದರೆ ಆತಂಕದಲ್ಲಿ ಸುಮ್ಮನಾಗಿ ಬಿಡುತ್ತಿದ್ದ. ಇನ್ನು ಅತ್ತಿಗೆಯನ್ನು ಒಪ್ಪಿಸಿ ದುಡ್ಡು ಕಾಸಿನ ನೆರವು ಪಡೆಯುವುದು ಸಾಧ್ಯವಿರದ ಮಾತು. ಮದುವೆಯಾಗಿ ಬಂದಾಗಿನಿಂದ ಈ ಸಂಸಾರ ಸಾಗಿದ್ದೇ ತಾನು ದನಗಳನ್ನು ಸಾಕಿ ಹಾಲು ತುಪ್ಪ ಮಾರಿದ್ದರಿಂದ ಎನ್ನುವ ಧೋರಣೆ ಆಕೆಯದು. ಇಬ್ಬರನ್ನು ಮನೆಯಲ್ಲಿ ಇಟ್ಟುಕೊಂಡು ಊಟ ಹಾಕ್ತಿರುವುದು ಹೆಚ್ಚು ಎನ್ನುವ ಮನಸ್ಥಿತಿ ಆಕೆಯದು. ಹಲವಾರು ಬಾರಿ ಹಾಗೆಂದು ಹೇಳುತ್ತಿದ್ದುದೂ ಇತ್ತು. ಆದರೆ ಒಳಗಿನ ಆಲೋಚನೆ ಬೇರೆಯೇ ಇತ್ತು. ಅವರಿಬ್ಬರು ಬೇರೆ ಹೋದರೆ ಬಿಟ್ಟಿ ಚಾಕ್ರಿಗೆ ಯಾರು ಅನ್ನುವುದು. ಅದು ಅಶ್ವಿನಿಗೆ ಅರ್ಥವಾಗುತ್ತಿತ್ತು. ಆದರೆ ವಿಶ್ವನ ಒಗ್ಗಟ್ಟಿನ ಮಂತ್ರಕ್ಕೆ ಅರ್ಥವಾಗುತ್ತಿರಲಿಲ್ಲ. ಅರ್ಥ ಆಗಲಿಲ್ಲ ಅನ್ನುವುದಕ್ಕಿಂತ ಸತ್ಯ ಒಪ್ಪಿಕೊಳ್ಳಲು ಅವನ ಮನಸ್ಸು ಸಿದ್ಧವಿರಲಿಲ್ಲ ಅನ್ನುವುದು ಸರಿ. ನಿಶ್ಚಿತ ಆದಾಯವಿಲ್ಲದ ಚಿಂತೆಗೆ ಜೊತೆಗೊಟ್ಟಿದ್ದು ಮಗುವೊಂದು ಮಡಿಲು ತುಂಬುತ್ತಿಲ್ಲ ಎಂಬುದು. ಹಲವಾರು ಬಾರಿ ವೈದ್ಯರ ಬಳಿ ಅದಕ್ಕಾಗಿ ಎಡತಾಗಿದ್ದು ಆಯಿತು, ದೇವರ ಮೊರೆ ಹೋದದ್ದು ಆಯಿತು. ಕಡೆಗೊಮ್ಮೆ ಅಶ್ವಿನಿ ಗಟ್ಟಿ ನಿರ್ಧಾರಕ್ಕೆ ಬಂದು ವಿಶ್ವನಲ್ಲಿ ಹೇಳಿದ್ದು ಆಯಿತು. ನೋಡಿ ವಿಶು, ಮಕ್ಕಳು ಮಾಡುವುದು ಸಾಧನೆ ಏನಲ್ಲ, ಅದು ಪ್ರಯತ್ನಕ್ಕೂ ಮೀರಿದ ಅದೃಷ್ಟದ ವಿಷಯ ಅಷ್ಟೇ. ನಮ್ಮ ಮನೆಯಲ್ಲಿದ್ದರೆ ಆಗುತ್ತೆ, ಆಸೆ ನನಗೂ ಇದೆ, ಹಾಗಂತ ಇನ್ನೂ ಅದರ ಬಗ್ಗೆ ಹೆಚ್ಚು ಯೋಚನೆ ಮಾಡೋದಿಲ್ಲ. ಆದರೆ ಸಾಧನೆ ಅನ್ನಿಸುವ ಬೇಕಾದಷ್ಟು ವಿಷಯಗಳಿವೆ, ಅಂಥದಕ್ಕಾಗಿ ಪ್ರಯತ್ನ ಪಡೋಣ. ಸಾಧಿಸಿದ ನೆಮ್ಮದಿಯಾದರೂ ಸಿಗ್ಬೋದು. ಹಾಗೆಯೇ ಮಕ್ಕಳು ಬೇಕೇ ಅನಿಸಿದ ಕಾಲಕ್ಕೆ ಯೋಚಿಸೋಣ. ಪ್ರೀತಿಗಾಗಿ ಹಂಬಲಿಸುವ ಅದೆಷ್ಟೋ ಅನಾಥ ಮಕ್ಕಳಿರುತ್ತವೆ. ಅಂಥ ಮಕ್ಕಳಿಗೆ ಇಡೀ ನೆಮ್ಮದಿ ಕೊಡೋಕ್ಕೆ ಸಾಧ್ಯವಾದರೆ ಅದು ಕೂಡ ಸಾಧನೆಯೇ ಆದೀತು. ಈಗ ನಾನು ನನ್ನ ವಿದ್ಯಾಭ್ಯಾಸ ಮುಂದುವರಿಸ್ತೇನೆ. ಜೊತೆಗೆ ಮನೆ ಕೆಲಸಗಳಿಗೆ ತೊಂದರೆಯಾಗದಂತೆ ಹೊಲಿಗೆ ಕೆಲಸವೂ ಮಾಡ್ತೇನೆ. ನಾಲ್ಕಾರು ಕಾಸು ನಾನು ದುಡಿಯುತ್ತೇನೆ. ಒಂದಿಷ್ಟು ಸಮಯ ಕಳೆಯಲಿ ಬೇಕಾದರೆ. ಸ್ವಂತ ಆಸ್ತಿಗಾಗಿ ಎಲ್ಲ ಪ್ರಯತ್ನ ಜೊತೆಯಾಗೇ ಮಾಡೋಣ. ನೀವು ಅದೆಷ್ಟೋ ಪ್ರೀತಿ ಒಗ್ಗಟ್ಟು ಅಂದರೂ ಅಕ್ಕನ ಕಣ್ಣಲ್ಲಿ ನೀವು ಸಣ್ಣವರಾಗಿ ಹೋಗುವುದು ನನಗೆ ಸಹಿಸಲು ಆಗ್ತಿಲ್ಲ. ಸುಮ್ಮನೆ ಕುಳಿತು ಅಶ್ವಿನಿ ಹಾಡಿದ ಅಷ್ಟು ಮಾತುಗಳನ್ನು ಕೇಳಿ ಏನೂ ಹೇಳದೆ ವಿಶ್ವ ಮುಖ ಸನ್ನದ್ಧ ಮಾಡಿಕೊಂಡು ಎದ್ದು ಹೋಗಿದ್ದ. ಅವತ್ತೇ ಅವಳಿಗೆ ಅರ್ಥವಾಗಿತ್ತು, ವಿಶ್ವನನ್ನು ಈ ಹಿರಿಯರ ಮನೆಯಿಂದ ದೂರ ಕರೆದುಕೊಂಡು ಹೋಗುವುದು ಸಾಧ್ಯವಿಲ್ಲ. ಮತ್ತು ಹಾಗೊಂದು ವೇಳೆ ತಾನು ಕರೆದೊಯ್ಯಲು ಯಶಸ್ವಿಯಾದರೂ ವಿಶ್ವ ಎಂದಿಗೂ ಸಂತೋಷವಾಗಿ ಇರಲಾರ ಎಂಬುದು. ಅಂತ ವಿಶ್ವ ಕೆಲವೇ ವಾರಗಳಲ್ಲಿ ಈಗ ಯಾರಿಗೂ ಸುಳಿವು ಕೊಡದೆ ಹೋಗಿಬಿಟ್ಟಿದ್ದಾನೆ. ಅಶ್ವಿನಿಯನ್ನು ತಡೆದು ನಿಲ್ಲಿಸುವ ಯಾವ ಬಂಧುಗಳು ಈಗ ಇಲ್ಲ.
ಅವಳಿಗೆ ತಿಳಿದಿದೆ ಈ ಮನೆಯಲ್ಲಿ ತನ್ನ ಅಸ್ತಿತ್ವವೆಂಬುದು ರುಚಿಸದ ಅಡುಗೆ ಅಂತ. ಮಾಡಿದ ಯಾವ ಅಡುಗೆಯೂ ಅದೆಷ್ಟೇ ಹದವಾಗಿ ಸರಿಯಾಗಿ ಬೇಯಿಸಿದರೂ ಹಲಸದೆ ಉಳಿಯಲಾರದು. ಇನ್ನು ಹದಕ್ಕೆ ಸಿಗದ ಈ ಸಂಬಂಧ ಎಷ್ಟು ದಿನ ಉಳಿದೀತು? ಬೇಯಿಸಿದರೂ ಅಷ್ಟೇ, ಕುದಿಸಿದರೂ ಅಷ್ಟೇ. ತನ್ನ ಬದುಕಿಗಾಗಿ ತಾನು ಹೊಸ ಹಾದಿಯನ್ನು ಯೋಚಿಸಲೇಬೇಕೆಂದು ಅವಳಿಗೆ ಅರ್ಥವಾಗಿತ್ತು. ಮನೆಯಿಂದ ಹೊರಟು ತೋಟದ ನೆರಳಿನಲ್ಲಿ ಕುಳಿತಿದ್ದರೂ ಅಶ್ವಿನಿ ಯೋಚನೆಯ ಭಾರಕ್ಕೆ ಕುಸಿಯುತ್ತಿದ್ದಾಳೆ. ವಾರಗಿತ್ತಿಯ ಇಷ್ಟದಂತೆ ಅವರ ತಮ್ಮನ ಕೈ ಹಿಡಿದು ಅವರ ತವರನ್ನು ಉದ್ಧರಿಸುವ ಯಾವ ಯೋಚನೆಯೂ ಮಾಡಬಾರದು. ಅಷ್ಟಕ್ಕೂ ಆಕೆ ಹಾಗೆಲ್ಲಿ ಹೇಳಿದರು? ಅವರು ಹೇಳಿದ್ದು ನನ್ನ ತಮ್ಮ ನಿನಗೆ ಬದುಕು ಕೊಡ್ತಾನೆ, ಒಪ್ಪಿಕೋ ಅಂತಲ್ವಾ? ನನಗಿಂತಲೂ ಹೆಚ್ಚಿನ ಅಗತ್ಯ ಅವರಿಗೆ ಮತ್ತವರ ತಮ್ಮನಿಗೆ ಇರುವುದು. ಆದರೆ ಮಾತು ಮಾತ್ರ ನನ್ನ ಉದ್ಧಾರದ್ದು. ಯಾಕೋ ಆಕೆಗೆ ಸಣ್ಣಗೆ ನಗು ಬಂತು. ಸರಿಯಾಗಿ ಅಕ್ಕನಿಗೆ ಹೇಳಿಯೇ ಹೋಗಬೇಕು. ಅನಿವಾರ್ಯತೆ ನಿಮ್ಮದು ಮತ್ತು ನಿಮ್ಮ ತಮ್ಮನದು. ನನ್ನ ಉದ್ಧಾರ ಏನು ಬಂತು? ಸರಿಯಾದ ಪ್ರಾಯದಲ್ಲಿ ಹೆಣ್ಣು ಸಿಕ್ಕಿ ಮದುವೆಯಾಗಿದ್ದರೆ ಈಗ ನಾನಿರುವ ಸ್ಥಿತಿಯಲ್ಲಿ ನಿಮ್ಮಗಳ ಪಾಲಿಗೆ ನಾನು ಊಟ ಮಾಡಿಬಿಟ್ಟ ಎಂಜಲೆಲೆ ಆಗಿರ್ತಾ ಇದ್ದೆ. ಇನ್ನೊಬ್ಬರ ಅಸಹಾಯಕತೆಯನ್ನು ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸಿಕೊಳ್ಳುವುದು ಕ್ರೌರ್ಯ ಅನಿಸಿಕೊಳ್ಳುತ್ತದೆ ಅಕ್ಕ ಅಂತ. ಹೆಣ್ಣು ಎಂದರೆ ಪಗಡೆಯಾಟದ ದಾಳ ಏನಲ್ಲ ಅಗತ್ಯ ಬಿದ್ದವರೆಲ್ಲ ಉಪಯೋಗಿಸುವುದಕ್ಕೆ. ಇನ್ನು ಅಪ್ಪ ಅಮ್ಮನ ಆಗಮನದ ಹಿಂದಿನ ಉದ್ದೇಶವೂ ಅಂಥದೇ. ಅದರ ಸುಳಿವು ವಾರಗಿತ್ತಿಗೆ ಸಿಕ್ಕಿದ್ದರಿಂದಲೇ ಅಕ್ಕನ ಸಿಡಿಮಿಡಿ ಹರಿತ ಮಾತುಗಳು ಎಲ್ಲರಿಗೂ ಕೇಳಲೆಂದೇ ಎತ್ತರದ ಸ್ವರದಲ್ಲಿ ಮಾತನಾಡಿದ್ದರು. ಆ ಮನೆಯಲ್ಲಿ ಕೊಂಚವಾದರೂ ಅಂತಃಕರಣಿ ಎಂದರೆ ಅದು ಹಿರಿಯ ಭಾವ. ಹೆಂಡತಿಗೆ ಜೋರು ಮಾಡಿ ಬಾಯಿ ಮುಚ್ಚಿಸಿ ಬಂದು ಅಶ್ವಿನಿಗೆ ಧೈರ್ಯ ತುಂಬಿದರು. ತವರಿನಲ್ಲಿ ಅತ್ತಿಗೆಗೆ ಅವಳ ತವರಿನ ಚಿಂತೆ. ಕೈ ಬಾಯಿ ಸುಟ್ಟುಕೊಳ್ಳುವ ತಮ್ಮನಿಗೆ ಮನೆ ನೋಡಿಕೊಳ್ಳಲು ಜೊತೆ ಬೇಕು. ಹೇಗಾದರೂ ಒಪ್ಪಿಸಿ ಅತ್ತೆ ಅವಳನ್ನು. ಸದ್ಯಕ್ಕಲ್ಲದಿದ್ದರೆ ನಿಧಾನಕ್ಕೆ ಮದುವೆ ಮಾಡೋಣ. ತಾನೇ ಮುಂದುವರಿಸುತ್ತೇನೆ. ಇಲ್ಲಿಗೆ ಕರೆದುಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸಿದ್ದಾಳೆ. ನೀನು ಒಪ್ಪದಿದ್ದರೆ ನಮ್ಮ ಅವಸ್ಥೆ ಮತ್ತೂ ಕಷ್ಟಕ್ಕೆ ಬೀಳ್ತದೆ ಕಣೆ. ಒಪ್ಪಿಕೋ ಪುಟ್ಟಿ, ನಿಂಗೂ ಒಂದು ಆಸರೆ ಬೇಕು ಅಲ್ವಾ? ಅವಳ ತಮ್ಮನು ಈಗ ಬಹಳಷ್ಟು ಸುಧಾರಿಸಿದ್ದಾನೆ. ವಯಸ್ಸಿಗೆ ತಕ್ಕಂತೆ ಜವಾಬ್ದಾರಿ ಕಲ್ತಿದ್ದಾನೆ. ಮನೆಯಲ್ಲಿ ನಿಂದೇ ಕೈ ನಿಂದೇ ಬಾಯಿ ಆಗಿರುತ್ತೆ. ನಿನಗೂ 34 ದಾಟಿತು ಅಲ್ವೇನೆ? ಹಿಂದಿನ ರಾತ್ರಿ ಪಕ್ಕದಲ್ಲಿ ಮಲಗಿದ್ದ ಅಮ್ಮನ ಮಾತು. ಯಾಕೋ ಆ ಗಳಿಗೆಯಲ್ಲಿ ಅಮ್ಮನ ಅಸಹಾಯಕತೆಗೆ ಮರುಕು ಹುಟ್ಟಿದರೂ ಮತ್ತೊಮ್ಮೆ ಅಪ್ಪ ಅಮ್ಮ ಅಸಹಾಯಕತೆಯನ್ನು ಮುಂದಿಟ್ಟುಕೊಂಡು ಸಂಕೊಲೆಗಳನ್ನು ಹಿಡಿದು ಬಂದಂತೆನಿಸಿತು. ಈ ಮಟ್ಟಕ್ಕೆ ಹೆತ್ತವರು ಸ್ವಾರ್ಥಿ ಆಗ್ತಾರೆ ಎನಿಸಿ ಹೊಟ್ಟೆ ತೊಳಸಿದಂತಾಗಿತ್ತು ಅಶ್ವಿನಿಗೆ. ಪ್ರವಾಹಕ್ಕೆ ಸಿಕ್ಕ ಕೋತಿ ಮೊದಮೊದಲು ತನ್ನ ಮರಿಯನ್ನು ಹೆಗಲಿನಿಂದ ತಲೆಗೇರಿಸಿಕೊಂಡು ತಾನೇ ಮುಳುಗುವ ಸ್ಥಿತಿ ಬಂದಾಗ ಕಾಲಡಿ ಹಾಕಿ ಅದರ ಮೇಲೆ ನಿಂತುಕೊಂಡ ಕತೆ ನೆನಪಾಗಿತ್ತು.
ಅಮ್ಮ ಒಮ್ಮೆಯಾದರೂ ಕೋತಿಯಂತೆ ತಲೆ ಮೇಲಿರಿಸಿಕೊಳ್ಳುವಷ್ಟಾದರೂ ಪ್ರೀತಿ ತೋರಿಸಬೇಕಿತ್ತು ನೀನು. ಅನಂತರದಲ್ಲಿ ನಿಮ್ಮ ಭಾರ ಹೊರಲು ನಾನು ಸಿದ್ಧಳಿದ್ದೆ. ಹೊದ್ದುಕೊಂಡಿದ್ದ ಹೊದಿಕೆಯ ತುದಿಯನ್ನೇ ಬಾಯಿಗಡ್ಡವಿಟ್ಟು ಬಿಕ್ಕಿದ್ದಳು. ಮೊದಲ ಬಾರಿಗೆ ಕಷ್ಟಗಳನ್ನು ಮೀರಿದ ಅನಾಥ ಭಾವದಿಂದ ತತ್ತರಿಸಿ ಹೋಗಿದ್ದಳು. ಹಾಗಾಗಿಯೇ ಬೆಳಿಗ್ಗೆ ಮಂಜುನಾಥನಯವರಲ್ಲಿ ಅಪ್ಪ ಅಮ್ಮನನ್ನು ಊರಿಗೆ ಕಳಿಸಿಬಿಡುವಂತೆ ಹೇಳಿದ್ದಳು. ಈಗ ಆಕೆಗೆ ಕೂಗಿ ಹೇಳಬೇಕೆನಿಸ್ತಿದೆ. ಬಂಧನದೊಳಗಿರುವಷ್ಟು ಹೊತ್ತು ಬಿಡುಗಡೆಯದೇ ಚಿಂತೆ, ಅದೊಂದೇ ಕನಸು. ಕಟ್ಟಿ ನಿಲ್ಲಿಸುವ ಯಾವ ಬಂಧನಗಳು ಈಗ ಬೇಡ ನನಗೆ. ಆಸರೆ ಎಂಬ ಹೆಸರಿನಲ್ಲಿ ತೊಡಿಸುವ ಬೇಡಿಗಳಿಗೆ ನನ್ನ ವಿರೋಧವಿದೆ. ಕಣ್ಣೊಳಗೆ ಈಗ ಅಗಸದ ಕನಸಿದೆ. ಶುದ್ಧ ಗಾಳಿಯನ್ನು ಉಸಿರಾಡಬೇಕೆನಿಸ್ತಿದೆ. ನಿರ್ಮಲ ಬೆಳಕಿಗೆ ರೆಕ್ಕೆ ಬಿಡಿಸಬೇಕು ಅನಿಸ್ತಿದೆ. ಸವೆದ ಹಾದಿಗಳಲ್ಲಿ ಹೆಜ್ಜೆ ಗುರುತುಗಳು ಹೆಚ್ಚು ಉಳಿಯಲಾರವು. ವಿಶಾಲ ಪ್ರಪಂಚದಲ್ಲಿ ದಾರಿಯನ್ನು ಗುರುತಿಸಿಕೊಳ್ಳುವ ಸ್ವಾತಂತ್ರ್ಯ ನನಗೆ ಬೇಕು. ಯಾವುದೂ ಅನಿವಾರ್ಯವಲ್ಲದ ದಿನಗಳು ನನಗೆ ಬೇಕು. ನಾನು ಹೆಣ್ಣು ಹೌದು, ಶಕ್ತಿಯೂ ಹೌದಲ್ವಾ? ಅವಳ ಒಳಗೊಂದು ನಿರ್ಧಾರ ಗಟ್ಟಿಯಾಗಿತ್ತು. ತಿರುಗಿ ಮನೆಯತ್ತ ಹೊರಟವಳ ಹೆಜ್ಜೆಗಳು ದೃಢವಾಗಿ ಬೀಳುತ್ತಿವೆ. ಆಕೆ ಈಗ ನಿನ್ನೆಗಳ ಭಾರವಿಲ್ಲದ ನಾಳೆಗಳ ಸ್ವಾತಂತ್ರ್ಯವನ್ನು ಸಾರುವವಳಿದ್ದಾಳೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.